ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. Welcome back to my YouTube channel. ನಾನು ಇದು ಈವ್ನಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ಡ್ಯೂಟಿಯಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಮಾರ್ನಿಂಗ್ ದಾಸವಾಳ ಹೂವು ಕಿತ್ಕೊಳ್ಳೋದು ಮರ್ತೋಗಿದ್ದೆ. ಸೊ ಅದು ಹಾಗೆ ಇತ್ತು, ಚೆನ್ನಾಗಿ ಬಂದಿತ್ತಲ್ವ ಅಂತೇಳಿ ಎರಡು ಹೂವು ಬಿಟ್ಟಿತ್ತು. ಹಾಗೆ ದೇವರಿಗೆ ಕಿತ್ಬಿಟ್ಟಿಡೋಣ ಅಂತ ಹೇಳಿಬಿಟ್ಟು ಈವ್ನಿಂಗ್ ಫ್ರೆಶ್ ಅಪ್ ಆದಮೇಲೆ ಇಡ್ತಾ ಕಿತ್ಬಿಟ್ಟು ಇಡ್ತಾ ಇದ್ದೀನಿ. ಹಾಗೆ ಪಾಟಲ್ಲಿ ಬೆಳೆದಿರೋಂಥ ಟೊಮೆಟೊ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಟೊಮೆಟೊ ಕಾಯಿ ಬಿಟ್ಟಿತ್ತು. ಇನ್ನು ಹಣ್ಣಾಗಿಲ್ಲ, ನೋಡಬೇಕು ಯಾವಾಗ ಹಣ್ಣಾಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಕನಕಾಂಬರ ಹೂವು ಕೂಡ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ನಾನಿಲ್ಲಿ krosha ಹಾಕ್ತಾಯಿದ್ದೀನಿ, ನನ್ನ ಸ್ಯಾರಿಗೆ ಕುಚ್ಚು ಹಾಕ್ತಾಯಿದ್ದೀನಿ. ನಾನು ಒಂದು ತ್ರೀ ಇಯರ್ಸ್ ಆಗಿತ್ತು krosha ಕುಚ್ಚು ಏನು ಮಾಡೋದು ಬಿಟ್ಟು. ಆವಾಗ ನಾನು ಮನೆಯಲ್ಲೇ ಇದ್ದೆ ಪಾಪು ನೋಡಿಕೊಂಡು. ಆಮೇಲೆ ಡ್ಯೂಟಿಗೆ ಜಾಯ್ನ್ ಆಗಿ ಆದಾಗಿನಿಂದ ನಾನು ಬಿಟ್ಟಿದ್ದೆ. ಸೊ ಇಲ್ಲಿ ಎಲ್ಲರಿಗೂ ನಾನು krosha ಕುಚ್ಚು ಹಾಕಿ ಕೊಡ್ತಾ ಇದ್ದೆ. ಅದೊಂದು ಸ್ವಲ್ಪ ಪಾರ್ಟ್ ಟೈಮ್ ಜಾಬ್ ಥರ ಮಾಡ್ಕೊಂಡಿದ್ದೆ. ನನಗೆ ಫ್ರೀ ಸಿಕ್ತಾಗೆಲ್ಲ ಮಾಡಿ ಕೊಡ್ತಾ ಇದ್ದೆ. ಆವಾಗೆಲ್ಲ ತುಂಬ ನಾನು ಆ ಥರ ಕ್ರೋಶಗಳನ್ನೆಲ್ಲ ಹಾಕಿ ಕೊಟ್ಟಿದ್ದೀನಿ ತುಂಬ ಜನರಿಗೆ. ಸೊ ಇವಾಗ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಖುಷಿಯಾಯಿತು. ನಾನು ಫೈನಲ್ ಲುಕ್ ಹೆಂಗಿರುತ್ತೆ ಅಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇದು ಮಾರ್ನಿಂಗ್ ನಾನು ಈ ವಿಡಿಯೋಸ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಗೆ ಮಾರ್ನಿಂಗ್ ಎದ್ದು ಟಿಫನ್ಗೆ ಏನು ಮಾಡೋದು ಅಂತ ನೋಡಿದಾಗ, ಲಾಸ್ಟ್ ಟೈಮು ನಾನು ಲಾಸ್ಟ್ ರಿಲಯನ್ಸ್ ಮಾರ್ಟಿಗೆ ಹೋದಾಗ ಪನ್ನೀರ್ ತಂದಿದ್ದೆ. ಸೊ ಒಂದು ಪ್ಯಾಕ್ ಪನ್ನೀರ್ ತಂದಿದ್ದೆ. ಅದನ್ನು ಹಾಗೆ ಇತ್ತು ಫ್ರಿಜ್ಜಲ್ಲಿ. ಅದನ್ನು ಹಾಕ್ಬಿಟ್ಟು ಒಂದು ಪನ್ನೀರ್ ಬುರ್ಜಿ ಥರ ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನೊಂದು ಬಾಣಲೆ ಇಟ್ಕೊಂಡೆ. ಫಸ್ಟು ಬಾಣಲೆ ಬಾಣಲೆಯಲ್ಲಿ ಸ್ವಲ್ಪ ಅಡುಗೆ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ಏಳರಿಂದ ಎಂಟು ಏನು ಕರಿಬೇವಿನ ಎಲೆ ಅದನ್ನು ಮುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿನ ತಗೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದರ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಟೊಮೊಟೊ ನಾನು ತಗೊಂಡಿದ್ದೀನಿ. ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಏನು ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಇಲ್ಲಿ ನಾನು ಸ್ವಲ್ಪ ಅರಶಿನ ಹಾಗೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳಿ. ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೇಂದಾದಮೇಲೆ ಇಲ್ಲಿ ಸ್ವಲ್ಪ ಮಸಾಲೆ ಪೌಡ್ರ್ಗಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರದ್ದೊಂದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇಲ್ಲಿ ಏನು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ನಾನು ಖಾರಕ್ಕೆ ಎಷ್ಟು ಬೇಕೋ ನೀವು ಎಷ್ಟು ಬೇಕೋ ಅದನ್ನು ಹಾಕ್ಕೊಳ್ಳಿ. ನಾನು ಖಾರಕ್ಕೆ ಎಷ್ಟು ಬೇಕೋ ನಾನು ಒಂದೂವರೆ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀವು ಬೇಕಿದ್ರೆ ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಒಂದು ಸ್ವಲ್ಪ ಟೇಸ್ಟಿಗೆ ಚಿಕನ್ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಅದನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ, ಬೇಡ ಅಂತ ಹೇಳಿ, ಸಾಕು ಇಷ್ಟು ಅಂತ ಹೇಳಿ. ಬೇಸಿಗೆಗಾಲ ಬೇರೆ, ತುಂಬ ಸೆಕೆ ಇರುತ್ತೆ. ಸೊ ಇನ್ನು ಮಸಾಲೆ ಐಟಮ್ಗಳೆಲ್ಲ ತಿಂತಾ ಇದ್ದರೆ ಮತ್ತೆ ಜಾಸ್ತಿ ಸೆಕೆ ಆಗುತ್ತೆ ಅಂತ ಹೇಳಿ. ಸೊ ನಾನು ಒಂದು ಸೊ ಹಾಫ್ ಕ್ಯಾರೆಟ್ನ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಏನು ಹಾಕಲೇಬೇಕು ಅಂತಿಲ್ಲ, ನೀವು ಇಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕ್ಯಾಪ್ಸಿಕಮ್ ಇರಲಿಲ್ಲ. ಹಾಗೆ ನಾನಿಲ್ಲಿ ಒಂದು ಪನ್ನೀರ್ ಪ್ಯಾಕೆಟ್ ಅಂತ ಹೇಳಿದ್ನಲ್ಲ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ, ಒಂಥರ ಪೌಡ್ರ್ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ. ಸೊ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಉಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಟೂ ಮಿನಿಟ್ಸ್ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದೇನು ಬೇಯೋ ಅಂತ ಅವಶ್ಯಕತೆ ಇಲ್ಲ, ಜಸ್ಟ್ ಫ್ರೈ ಮಾಡ್ಕೊಳ್ಳಿ, ಅದರದೊಂದು ಹಸಿ ವಾಸನೆ ಹೋಗೋವರೆಗೂ ಅಷ್ಟೇ. ಲಾಸ್ಟಲ್ಲಿ ಕೊತ್ತಂಬರಿ ಏನು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಅಲ್ಲಿಗೆ ನಿಮ್ಮದು ಪನ್ನೀರ್ ಬುರ್ಜಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಚಪಾತಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಒಂದು ನಾನು ಹಾಟ್ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ, ಯಾಕಂದರೆ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನವರೆಗೂ ಹಾಗೆ ಇರುತ್ತೆ. ಯಾಕಂದರೆ ಮಧ್ಯಾಹ್ನ ಹಸ್ಬೆಂಡ್ ಬಂದು ತಿಂತಾರೆ ಅಲ್ವಾ. ಹಾಗೆ ಇಲ್ಲಿ ನಾನು ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಚಪಾತಿ ಮಾಡೋದು ಹೇಗೆ ಅಂತೇಳಿ. ಬಟ್ ನಮ್ಮ ಕಡೆ ಮಂಗಳೂರು ಕಡೆ ಎಲ್ಲ ಚಪಾತಿ ಮಾಡಲ್ಲ. ಮಂಗಳೂರು ಕಡೆಯಲ್ಲಿ ಇರೋರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಚಪಾತಿ ಯಾರ ಮನೇಲಿ ಅಷ್ಟೊಂದು ಮಾಡಲ್ಲ. ಅನ್ನ ಸಾಂಬಾರ್, ಅದು ಬಿಟ್ಟರೆ ದೋಸೆ ಆ ಥರದ್ದೆಲ್ಲ ಮಾಡ್ತಾರೆ. ಚಪಾತಿ ತುಂಬ ಕಡಿಮೆ, ಚಿತ್ರಾನ್ನ ಪಲಾವ್ ಆ ಥರದ್ದೆಲ್ಲ ತುಂಬ ಕಡಿಮೆ ಮಾಡೋದು. ಬರೀ ನಾವು ಅಕ್ಕಿನಲ್ಲೇ ಅಂದರೆ ಅಕ್ಕಿ ಹಿಟ್ಟಲ್ಲಿ ರೊಟ್ಟಿ ಆಗಿರ್ಬೋದು, ಇಡ್ಲಿ, ಕಡುಬು ಆ ಥರದ್ದೇ ಜಾಸ್ತಿ ಮಾಡೋದು. ಚಪಾತಿ, ಚಿತ್ರಾನ್ನ ಅದೆಲ್ಲ ತುಂಬ ಕಡಿಮೆ ಮಾಡ್ತಾರೆ. ಪಲಾವ್ ಕೆಲವೊಂದು ಕಡೆ ಇವಾಗ ಮಾಡ್ತಾ ಇದ್ದಾರೆ, ತುಂಬ ಕಡಿಮೆ. ನನಗಂತೂ ಚಿತ್ರಾನ್ನ ಕೂಡ ಹೇಗೆ ಮಾಡೋದು ಅಂತ ಗೊತ್ತಿರಲಿಲ್ಲ ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬರುವಾಗ. ನಾನು ಚಿತ್ರಾನ್ನ ಮಾಡೋಕೆ ಕಲ್ತಿದ್ದೇ ಇವಾಗ ರೀಸೆಂಟಾಗಿ ಅಂತಲೇ ಹೇಳ್ಬೋದು. ನಂಗೆ ಅದು ಅದರದ್ದು ಕನ್ಸಿಸ್ಟೆನ್ಸಿ ಎಲ್ಲ ಗೊತ್ತಾಗ್ತಾ ಇರಲಿಲ್ಲ ಹೇಗೆ ಚಿತ್ರಾನ್ನ ಮಾಡೋದು ಅಂತ ಹೇಳಿ. ಕೇಳಿ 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 ಅದು ಯೂಟ್ಯೂಬಲ್ಲಿ ನೋಡಿಕೊಂಡ್ರು ಅದು ಅಷ್ಟೊಂದು ಕ್ಲಿಯರ್ ಇರಲ್ಲ. ಕೆಲವೊಬ್ಬರೆಲ್ಲ ನಮ್ಮ ಕಂಪ್ನಿಗೆ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿರೋವಾಗ ತರ್ತಾರಲ್ವ, ಸೊ ಅವ್ರು ತಂದಾಗ ಅವ್ರ ಹತ್ರ ಕೇಳ್ತೀನಿ, ಇದಿಷ್ಟು ಚೆನ್ನಾಗಿದೆ ಇದಿಷ್ಟು ಚೆನ್ನಾಗಿದೆ, ನಾನು ಹಿಂಗೆ ಮಾಡಿದ್ರೆ ಬರೋದೇ ಇಲ್ಲ, ಅದೇನಕ್ಕೆ ಬರಲ್ಲ, ನೀವೇನು ಹಾಕ್ತಾ ಇದ್ದೀರಾ ಅಂತೆಲ್ಲ ಕೇಳಿ ಕೇಳಿ ತಿಳ್ಕೊಂಡು ಇವಾಗ ಪರವಾಗಿಲ್ಲ ಒಂದು ರೇಂಜಿಗೆ ಚಪ್ ಇದು ಚಿತ್ರಾನ್ನ ಎಲ್ಲ ಮಾಡ್ತೀನಿ. ಹಾಗೆ ಚಪಾತಿ ಕೂಡ ಹಾಗೆ, ಕೆಲವರೆಲ್ಲ ಚಪಾತಿ ತರೋರು, ಬಟ್ ತುಂಬ ಲೇಯರ್ ಆಗಿ ಇರೋದು, ಲೇಯರ್ ಲೇಯರ್ ಥರ ಇರೋದು. ಬಟ್ ನಾನು ಮಾಡಿದರೆ ಬರ್ತಾನೆ ಇರಲಿಲ್ಲ. ಸಾಫ್ಟ್ ಒಂದು ಮಟ್ಟಿಗೆ ಸಾಫ್ಟ್ ಇರೋದು, ಬಟ್ ಲೇಯರ್ ಥರ ಬರ್ತಾನೆ ಇರಲಿಲ್ಲ. ಅದು ಹೆಂಗೆ ಮಾಡೋದು ಅಂತೇಳಿ ಏನೆಲ್ಲ ಮಾಡಿ ಟ್ರೈ ಮಾಡಿದ್ದೀನಿ. ಬಟ್ ಕೆಲವ್ರು ಪ ಕೆಲವ್ರು ಗೊತ್ತಿದ್ರೂ ಹೇಳ್ಕೊಡಲ್ಲ. ಕೆಲವರೆಲ್ಲ ಮತ್ತೆ ಇನ್ನೇನು ಮಾಡೋದು ಅಂತೇಳಿ ಯೂಟ್ಯೂಬಲ್ಲಿ ನೋಡಿ ನೋಡಿ ಒಂದೊಂದು ದಿನ ಒಂದೊಂದು ಥರ ನೋಡಿಬಿಟ್ಟು ಟ್ರೈ ಮಾಡೋದು. ಫೈನಲಿ ನನಗೆ ಹೋಗಿ ಗೊತ್ತಾಯ್ತು ಇದ್ರದ್ದು ಫೈನಲ್ ಈ ಥರ ಮಾಡ್ತಾರೆ ಅಂತೇಳಿ ಗೊತ್ತಾಯಿತು. ಇವಾಗ ತುಂಬ ಚೆನ್ನಾಗಿ ನಾನು ಚಪಾತಿ ಕೂಡ ಮಾಡ್ತೀನಿ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನಾನು ಚಪಾತಿ ನಾನು ಚಪಾತಿ ಹಿಟ್ಟು ನಾನಿಲ್ಲಿ ಆಶೀರ್ವಾದ ತಗೊಳ್ತೀನಿ. ಆ ಆಶೀರ್ವಾದ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಹಾಗೆ ಬೇಕಿರೋರು ಶುಗರ್ ಕೂಡ ಸೇರಿಸ್ಕೊತಾರೆ. ನಾನು ಶುಗರ್ ಒಂದೊಂದು ಸರ್ತಿ ಸೇರಿಸ್ಕೊತೀನಿ, ಒಂದೊಂದು ಸರ್ತಿ ಸೇರಿಸ್ಕೊಳ್ಳಲ್ಲ. ಉಪ್ಪು ಆಮೇಲೆ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಅದು ಹಿಟ್ಟು ಹದಕ್ಕೆ ಬಂದ ಮೇಲೆ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಮತ್ತೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ ಅಂತೂ. ತುಂಬ ಟೇಸ್ಟಿಯಾಗಿ ಉಬ್ಬಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಚಪಾತಿ ಚೆನ್ನಾಗೇ ಮಾಡೋದು ಕಲ್ತಿದ್ದೀನಿ. ನಾನು ನಾನು ತುಂಬ ಜನರ ಹತ್ರ ಕೇಳಿ ಕೇಳಿ ನನಗೆ ಗೊತ್ತಾಗಲಿಲ್ಲ, ಕೊನೆಗೆ ಯೂಟ್ಯೂಬಲ್ಲಿ ನೋಡಿ ನೋಡಿ ಏನೋ ಇವಾಗ ಚೆನ್ನಾಗಿ ಚಪಾತಿ ಮಾಡ್ತಾ ಇದ್ದೀನಿ. ಸೊ ಮಂಗಳೂರಲ್ಲಿ ಇರೋರ್ದು ಮಂಗಳೂರಲ್ಲಿ ಇರೋರು ಇವಾಗ ಹೊಸದಾಗಿ ಚಪಾತಿ ಮಾಡೋರು ಪಾಪ ಕೆಲವರು ನನ್ನ ನನ್ನ ಜೊತೆ ಇರೋ ಕೊಲೀಗ್ಸ್ ಎಲ್ಲ ಪಾಪ ಬ್ಯಾಚುಲರ್ಸ್ ಹುಡುಗಿರೆಲ್ಲ ಕೆಲವರು ಇರೋದು, ಅವರೆಲ್ಲ ಕೇಳೋರು, ನಾನು ಮಾಡಿದರೆ ಚಪಾತಿ ಏನು ಗಟ್ಟಿ ರೊಟ್ಟಿ ಥರ ಆಗುತ್ತೆ, ಅದು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಹೇಳಿ. ಪಾಪ ಅವರಿಗೆಲ್ಲ ಗೊತ್ತಿರ್ತಿರ್ಲಿಲ್ಲ. ಸೊ ಅಂಥವ್ರಿಗೆಲ್ಲ ಇದರಲ್ಲಿ ನೋಡಿ ಡೀಟೇಲ್ ಆಗಿ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಚಪಾತಿ ಮಾಡ್ತೀನಿ ಅಂತೇಳಿ. ಚಪಾತಿನ ಸ್ವಲ್ಪ ಒತ್ಬಿಟ್ಟು ಅದರ ಮೇಲೆ ನೀಟಾಗಿ ಎಣ್ಣೆ ಸವರ್ಬಿಟ್ಟು ಅದನ್ನು ಫೋರ್ ಟೂ ಫೋಲ್ಡ್ ಆ ಥರ ಮಾಡಿಬಿಟ್ಟು ಮತ್ತೆ ಹಿಟ್ಟು ಹಾಕ್ಕೊಂಡು ಚಪಾತಿನ ಒತ್ಬಿಟ್ರೆ ನೀಟಾಗಿ ತುಂಬ ಸಾಫ್ಟಾಗಿ ಬರುತ್ತೆ. ಮಧ್ಯಾಹ್ನವರೆಗೂ ಚಪಾತಿ ಹಾಗೆ ಸಾಫ್ಟಾಗಿರುತ್ತೆ. ಏನು ಬಿಸಿಯಾಗಿರಬೇಕು, ಹಾಟ್ ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಹೋಗುವಂಥ ಅವಶ್ಯಕತೆಯೇ ಇರಲ್ಲ. ನಾನು ಏನೆಲ್ಲ ಸರ್ಕಸ್ ಮಾಡಿದ್ದೀನೋ <laughs> ನನಗೆ ಗೊತ್ತು ಚಪಾತಿ ಸಾಫ್ಟಾಗಿ ಬರೋದಕ್ಕೆ. ಫೈನಲಿ ನನಗೂ ಗೊತ್ತಾಯಿತು ಹೇಗೆ ಚಪಾತಿ ಮಾಡ್ತಾರೆ ಏನು ಅಂತ ಹೇಳಿಬಿಟ್ಟು. ಸೊ ಇವಾಗ ಕಲ್ತ್ಕೊಂಡಿದ್ದೀನಿ ಚಪಾತಿ. ಶೇಪ್ ಬಂದಿಲ್ಲ ಅಂದ್ರೂ ಅಟ್ಲೀಸ್ಟ್ ಸಾಫ್ಟಾಗಿರೋ ಥರ ಚಪಾತಿ ಮಾಡೋದನ್ನ ಕಲ್ತಿದ್ದೀನಿ. ಸೊ ಸಾಕು ಅಷ್ಟು. ಟೇಸ್ಟ್ ಟೇಸ್ಟು ಮತ್ತು ಸಾಫ್ಟಾಗಿ ಬಂದರೆ ಸಾಕು. ಯಾವ ಶೇಪಲ್ಲಿದ್ದರೆ ಏನಂತೆ ಅಲ್ವಾ, ಹೊಟ್ಟೆಗೆ ಅಲ್ವಾ ಹೋಗೋದು, ಆ ಥರ. ಸೊ ಮಂಗಳೂರಲ್ಲಿರೋರಿಗೆ ಅದೇ ಪ್ರಾಬ್ಲಮ್, ಅಡುಗೆನಲ್ಲಿ ಪ್ರಾಬ್ಲಮ್ ಇರುತ್ತೆ. ಸಾಂಬಾರು ಮಾಡೋದು ಬೆಂಗಳೂರು ಸ್ಟೈಲ್ ಸಾಂಬಾರೇ ಬೇರೆ ಇರುತ್ತೆ, ಮಂಗಳೂರು ಸ್ಟೈಲ್ ಸಾಂಬಾರೇ ಬೇರೆ ಇರುತ್ತೆ. ಅದಕ್ಕೂ ತುಂಬ ಜನ ಆಡ್ಕೊಂಡವರು ಆಡ್ಕೊಂಡಿರೋರು ಇದ್ದಾರೆ, ನಿಂದೇನು ಸಾಂಬಾರು ಈ ಥರ ಇದೆ ಈ ಥರ ಇದೆ ಅಂತ ಹೇಳಿಬಿಟ್ಟು. ಸೊ ಆಡ್ಕೊಳ್ಳೋರು ಆಡ್ಕೊಳ್ತಾರೆ. ನಮ್ಮ ಇವಾಗ ನನಗೆ ಧೈರ್ಯ ಬಂದಿದೆ, ಇವಾಗ ಯಾರು ಆಡ್ಕೊಂಡ್ರು ಸರಿಯಾಗಿ ಹೇಳ್ಬಿಡ್ತೀನಿ, ಯಾಕೆ ಆ ಥರ ಆಡ್ಕೋತೀರಾ, ನಿಮ್ಮ ಸ್ಟೈಲದು ನಿಮಗೆ, ನಮ್ಮ ಸ್ಟೈಲದು ನಮಗೆ ಇಷ್ಟ ಅಂತ ಹೇಳಿಬಿಟ್ಟು. ಸೊ ಇದಾಗಿತ್ತು ನಂದು ಸಿಂಪಲ್ ಒಂದು ಡೈಲಿ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ಳ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ.